ನಿಖಿಲ್ ಕುಮಾರಸ್ವಾಮಿಯವರಿಂದ ಭದ್ರಾವತಿಯಲ್ಲಿ ಪ್ರತಿಭಟನೆ. ಮಹಿಳಾ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಶಾಸಕನ ಪುತ್ರನ ವಿರುದ್ಧ ಪ್ರತಿಭಟನೆ.
ಯಾವುದೋ ಪ್ರಾಮಾಣಿಕ ಹೆಣ್ಣುಮಗಳು ಅಧಿಕಾರಿ ಪಾರದರ್ಶಕವಾಗಿ ತನ್ನ ಕೆಲಸವನ್ನ ಮಾಡೋದಕ್ಕೆ ಕೈಯನ್ನ ಕಟ್ಟಾಕಿ ಅದೇ
ಸಮಾಜವನ್ನು ಉತ್ತಮ ರೀತಿಯಲ್ಲಿ ನಡೆಸಲು ಯುವಕರನ್ನು ಬೆಳೆಸಿಕೊಳ್ಳಬೇಕೇ ಹೊರತು ದಾರಿ ತಪ್ಪಿಸುವ ಕೆಲಸ ಮಾಡಬಾರದು ಎಂದು ತಿಳಿಸಿದರು.
ಎಂತದೋ ಇಸ್ಪೀಟ್ ಆಡೋರ್ಗೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಸೋದು ಮಟ್ಕ ಸಮಾಜವನ್ನ ಕಟ್ಟತಕ್ಕಂಥದ್ದಕ್ಕೆ ನೀವು ಅವರನ್ನ ಬಳಸ್ಕೊಳ್ಳಬೇಕು ಅಥವಾ ಸಮಾಜವನ್ನ ಒಡಿತಕ್ಕಂಥದ್ದಕ್ಕೆ ಇವತ್ತು ಯುವ ಸಮುದಾಯವನ್ನ ನಿಮ್ಮ ರಾಜಕಾರಣದ ಬೇಳೆಕಾಳನ್ನ ಬಯಸ್ಕೊಳ್ಳೋದಕ್ಕೋಸ್ಕರ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಮಿಸ್ಟರ್ ಶಾಸಕರೇ,
ಭದ್ರಾವತಿಯನ್ನು ರಾಮರಾಜ್ಯವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಯೋಚಿಸಿ ಯುವಜನರು ಹಾಗೂ ಸಾರ್ವಜನಿಕರು ಮತ ಚಲಾಯಿಸಬೇಕೆಂದು ತಿಳಿಸಿದರು.
ಭದ್ರಾವತಿ ತಾಲೂಕು ರಾಕ್ಷಸರ ಕೈಗೆ ಹೋಗಿ ಸಿಲುಕಿದೆ. ದಯವಿಟ್ಟು ಇದನ್ನ ರಾಮರಾಜ್ಯವಾಗಿ, ರಾಮರಾಜ್ಯದ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ತಾಲೂಕಿನ ಜನತೆಗೆ, ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದಿರುಗಳಲ್ಲಿ. ಪ್ರಾಮಾಣಿಕ ಹೆಣ್ಣುಮಗಳು ಅಧಿಕಾರಿ ಪಾರದರ್ಶಕವಾಗಿ ತನ್ನ ಕೆಲಸವನ್ನ ಮಾಡೋದಕ್ಕೆ ಕೈಯನ್ನ ಕಟ್ಟಾಕಿ ಅದೆಂತದೋ ಇಸ್ಪೀಟ್ ಆಡೋರ್ಗೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಸೋದು ಮಟ್ಕ ಸಮಾಜವನ್ನ ಕಟ್ಟತಕ್ಕಂಥದ್ದಕ್ಕೆ ನೀವು ಅವರನ್ನ ಬಳಸ್ಕೊಳ್ಳಬೇಕು ಅಥವಾ ಸಮಾಜವನ್ನ ಒಡಿತಕ್ಕಂಥದ್ದಕ್ಕೆ ಇವತ್ತು ಯುವ ಸಮುದಾಯವನ್ನ ನಿಮ್ಮ ರಾಜಕಾರಣದ ಬೇಳೆಕಾಳನ್ನ ಬಯಸ್ಕೊಳ್ಳೋದಕ್ಕೋಸ್ಕರ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಮಿಸ್ಟರ್ ಶಾಸಕರೇ, ಇವತ್ತೇನಣ್ಣ ದಿನಾಂಕ 23 ಜುಲೈ ತಿಂಗಳು 2025. ಮಿಸ್ಟರ್ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಮತ್ತೆ ತಾಲೂಕಿನ ಮಾಧ್ಯಮದ ಮಿತ್ರರ ಮೂಲಕ ಅವ್ರಿಗೆ ಸ್ಪಷ್ಟವಾದಂತ ಒಂದು ಸಂದೇಶ ಪಕ್ಷದ ಕಾರ್ಯಕರ್ತರ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಕಾರ್ಯಕರ್ತನಾಗಿ ಕೊಡ್ಲಿಕ್ಕೆ ಬಯಸ್ತೇನೆ. ನೀವೇನಾದ್ರೂ 2028ರಲ್ಲಿ ಮತ್ತೇನಾದ್ರೂ ನೀವು ಆಯ್ಕೆ ಆಗಿದ್ದೇ ಆದ್ರೆ ನನ್ನ ಜೀವನದಲ್ಲಿ ಭದ್ರಾವತಿಗೆ ನಾನು ಕಾಲಿಡೋದಿಲ್ಲ. ಕೈ ಜೋಡಿಸಿ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಭದ್ರಾವತಿ ತಾಲೂಕು ರಾಕ್ಷಸರ ಕೈಗೆ ಹೋಗಿ ಸಿಲುಕಿದೆ. ದಯವಿಟ್ಟು ಇದನ್ನ ರಾಮರಾಜ್ಯವಾಗಿ, ರಾಮರಾಜ್ಯದ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ತಾಲೂಕಿನ ಜನತೆಗೆ, ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದಿರುಗಳಲ್ಲಿದೆ.